ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿನ ವತಿಯಿಂದ ಉಚಿತ ಚಿಕ್ಕ ಮಕ್ಕಳ ಆರೋಗ್ಯ ತಪಾಸಣಾ ಶಿಬಿರ ಭಾನುವಾರ ನಡೆಯಲಿದೆ. ಸಾರ್ವಜನಿಕರು ಇದರ ಲಾಭವನ್ನು ಪಡೆಯಲು ಪೇಪರ್ ಮಿಲ್ ಆಡಳಿತ ಮಂಡಳಿ ತಿಳಿಸಿದೆ. Dandeli West Coast Paper Mill ಹಾಗೂ ಧಾರವಾಡದ ವಿಠ್ಠಲ್ ಮಕ್ಕಳ ವೈದ್ಯಕೀಯ ಮತ್ತು ಸ್ಪೆಷಾಲಿಸ್ಟ್ ಆರೋಗ್ಯ ಕೇಂದ್ರ ಸಹಯೋಗದಿಂದ ಚಿಕ್ಕ ಮಕ್ಕಳ ಉಚಿತ ಆರೋಗ್ಯ ತಪಾಸಣಾ ಹಾಗೂ ಚಿಕಿತ್ಸಾ ಶಿಬಿರ ಹನ್ನೆರಡು ವರ್ಷದೊಳಗಿನ ಮಕ್ಕಳಿಗಾಗಿ ಧಾರವಾಡದ ಮಕ್ಕಳ ತಜ್ಞರಾದ ಡಾಕ್ಟರ್ ರಾಜನ್ ದೇಶಪಾಂಡೆ ಇವರ ನೇತೃತ್ವದಲ್ಲಿ ಭಾನುವಾರ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಔದ್ಯೋಗಿಕ ಆಸ್ಪತ್ರೆಯಲ್ಲಿ ನಡೆಯಲಿದೆ ಎಂದು ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ತಿಳಿಸಿದರು. ಭಾನುವಾರ ಬೆಳಿಗ್ಗೆ ಒಂಬತ್ತರಿಂದ ಸಾಯಂಕಾಲ ನಾಲ್ಕು ಮೂವತ್ತರವರೆಗೆ ನಡೆಯುವ ಶಿಬಿರದಲ್ಲಿ ನೋಂದಣಿಯು ಬೆಳಿಗ್ಗೆ ಎಂಟು ಗಂಟೆಗೆ ಶ್ರೀರಂಗನಾಥ್ ಆಡಿಟೋರಿಯಂ ಎದುರಿಗೆ ನಡೆಯಲಿದೆ. ಶಿಬಿರದಲ್ಲಿ ತಜ್ಞ ವೈದ್ಯರಾದ doctor Kavan Deshpande, doctor K A Achyuta, doctor Dudihalla, doctor Ashok Jadhav, doctor Preethi Pandurang, doctor Gopakrishna Shanbhag, doctor Shankar Yadwad, doctor Srinidhi Shanbhag, doctor N V Bengeri, ಮಕ್ಕಳ ನರರೋಗ ಶಸ್ತ್ರ ತಜ್ಞರಾದ ಡಾಕ್ಟರ್ ರಾಘವೇಂದ್ರ ಅಮೋಘಮಠ್, ಮಕ್ಕಳ ಹೃದಯ ರೋಗ ತಜ್ಞರು ಡಾಕ್ಟರ್ ಅರುಣ್ ಬಬ್ಲೇಶ್ವರ್, ಮಕ್ಕಳ ಎಲುಬು ಕೀಲು ತಜ್ಞರು, ಕಿವಿ ಮೂಗು ಮತ್ತು ಗಂಟಲು ತಜ್ಞರು ಡಾಕ್ಟರ್ ಅನಿಕೇತ್ ಪಾಂಡುರಂಗ್, ಕಣ್ಣಿನ ತಜ್ಞರು, ಮಕ್ಕಳ ಶಸ್ತ್ರಚಿಕಿತ್ಸಕರಾದ ಹಲ್ಲಿನ ತಜ್ಞರು ಶಿಬಿರದಲ್ಲಿ ಭಾಗವಹಿಸುತ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ doctor K M Prabhu Prasad eight one two three seven six three eight four zero, Rajesh G Tiwari nine seven four two two five seven four double six ಸಂಪರ್ಕಿಸಲು ತಿಳಿಸಿದ್ದಾರೆ. ಸಾರ್ವಜನಿಕರು ಇದರ ಲಾಭವನ್ನು ಪಡೆಯಲು ತಿಳಿಸಿದ್ದಾರೆ.
ಇಪ್ಪತ್ತೈದನೇ ತಾರೀಕು ಸಂಡೇ, ರವಿವಾರ ದಿವಸ ನಮ್ಮ West Coast Paper Mill the O H C ಸೆಂಟ್ರಲ್ಲಿ ಈ ಕ್ಯಾಂಪಿಗೆ ಟೋಟಲ್ ಹದಿನೆಂಟು ಡಾಕ್ಟರ್ಸ್ಗಳು ಬರ್ತಾ ಇದ್ದಾರೆ. ಎಲ್ಲ ಬೇರೆ ಬೇರೆ ಆ, ವಿಶೇಷ ತಜ್ಞರು ಇದ್ದಾರೆ. ಆಮೇಲೆ ಈ ಕ್ಯಾಂಪ್ ಸಲುವಾಗಿ ಸ ಆಜುಬಾಜು ಹಳ್ಳಿಗೆ ನಾವು ಒಂದು ನಾಲ್ಕೈದು ವೆಹಿಕಲನ್ನು ಇಟ್ಟಿದ್ದೀವಿ ಮಕ್ಕಳಿಗೆ ಕರ್ಕೊಂಡು ಬರಲಿಕ್ಕೆ. ಮತ್ತು ನಾನು ಎಲ್ಲರಿಗೆ ಏನು ರಿಕ್ವೆಸ್ಟ್ ಮಾಡ್ತೀನಿ, ಈ ಕ್ಯಾಂಪಿಂದ ಎಲ್ಲರೂ ಆ, ಬೇಕಂತ ಹೇಳಿ.
ಡಾಕ್ಟರ್ ರಾಜನ್ ದೇಶಪಾಂಡೆ ನಿಮ್ಗೆ ಗೊತ್ತಿದ್ದಂಗೆ ಒಂದು ಬಹಳ ದೊಡ್ಡ ಡಾಕ್ಟರ್ ಇದ್ದಾರೆ, ಮಕ್ಕಳ ತಜ್ಞ ಇದ್ದಾರೆ. ಅವ್ರದ್ದು ಮಾರ್ಗದರ್ಶನದಲ್ಲಿ ಈ ಕ್ಯಾಂಪನ್ನು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಮಾಡ್ತೀವಿ ಮಾಡ್ತೀವಿ ನಾವು, ಈ ವರ್ಷನೂ ಮಾಡ್ತಾ ಇದ್ದೀವಿ. ಎಲ್ಲ ದಾಂಡೇಲಿ ಜನರಿಗೆ, ಸುತ್ತಮುತ್ತ ಹಳ್ಳಿ ಜನರಿಗೆ ನಾನು ರಿಕ್ವೆಸ್ಟ್ ಮಾಡೋದಂದ್ರೆ ಇದರದ ಉಪಯೋಗ ಪಡೀರಿ ಅಂತ ಹೇಳಿ.
ದಲಿತ ಸಂಘರ್ಷ ಸಮಿತಿಯಿಂದ ಸಭೆ. ದಲಿತ ಸಂಘರ್ಷ ಸಮಿತಿ ಹಳಿಯಾಳ ತಾಲೂಕಿನ ಕರ್ಲಕಟ್ಟ ಸಾಮ್ರಣಿ ಇವರ ಆಶ್ರಯದ ಅಡಿಯಲ್ಲಿ ದಲಿತ ಸಂಘರ್ಷ ಸಮಿತಿ ಕೆಂಪು ಸೇನೆ ವತಿಯಿಂದ ಹಳಿಯಾಳದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಭಾಭವನದಲ್ಲಿ ಸಭೆ ನೆರವೇರಿಸಲಾಗಿತ್ತು. ಈ ಸಂದರ್ಭದಲ್ಲಿ ಹಲವಾರು ವಿಷಯಗಳ ಬಗ್ಗೆ ಚರ್ಚಿಸಿ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಭೇಟಿ ನೀಡಬೇಕೆಂದು ಚರ್ಚಿಸಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಉತ್ತರ ಕರ್ನಾಟಕ ಸಮಿತಿಯ ಅಧ್ಯಕ್ಷರಾದ ಶ್ರೀ ವಿ ಬಿ ರಾಮಚಂದ್ರ, ಶ್ರೀಮತಿ ಮೀನಾಕ್ಷಿ ಇರ್ಲಾ, ರವಿ ಇರ್ಲಾ, ನಾಗರಾಜ್ ಮಾದರ್, ಸಲೀಂ ಅಹಮದ್, ಹರೀಶ್ ಉಪಸ್ಥಿತರಿದ್ದರು. ಹಾವಿನ ಬಗ್ಗೆ ಜಾಗೃತಿ ರಜಾಕ್ ಶಾ. ದಾಂಡೇಲಿ ನಗರದ ಉರಗ ಪ್ರೇಮಿ ರಜಾಕ್ ಶಾ ಇವರು ಫೆಬ್ರವರಿ ಇಪ್ಪತ್ತೆರಡು, ಇಪ್ಪತ್ತ್ಮೂರರಂದು ಹಲವಾರು ಜಾತಿಯ ಹಾವುಗಳನ್ನು ಹಿಡಿದು ಜನರಲ್ಲಿ, ಯುವಕರಲ್ಲಿ ಜಾಗೃತಿ ಮೂಡಿಸಿದರು. ಹಾವಿನ ಬಗ್ಗೆ ಜನರಲ್ಲಿ ಇರುವ ಹೆದರಿಕೆ ಹಾಗೂ ಹಾವಿನ ಬಗ್ಗೆ ಇರುವ ಅಪನಂಬಿಕೆಗಳ ಬಗ್ಗೆ ವಿವರಣೆ ನೀಡಿದರು. ಹಾವನ್ನು ಹೊಡೆಯಬಾರದು ಹಾಗೂ ನೋಡಿದ ತಕ್ಷಣ ಹೆದರಬಾರದು, ಯಾವ ರೀತಿಯ ಹಾವು ವಿಷಕಾರಿ ಇರುತ್ತೆ ಎನ್ನುವುದರ ಬಗ್ಗೆ ಸವಿಸ್ತಾರವಾಗಿ ಮಾಹಿತಿ ನೀಡಿ ಹಾವನ್ನು ಕಚ್ಚಿದ ತಕ್ಷಣ ಹೆದರಬಾರದು ಎಂದು ಜನರಲ್ಲಿ ತಿಳುವಳಿಕೆ ನೀಡಿ ಧೈರ್ಯವನ್ನು ನೀಡಿದರು. ತಾವು ಹಿಡಿದ ನಾಲ್ಕು ಹಾವನ್ನು ಸುರಕ್ಷಿತವಾಗಿ ಕಾಡಿಗೆ ಯಾವ ರೀತಿ ಬಿಟ್ಟರು ಈ ವಿಡಿಯೋ ನೋಡಿ. ಈ ಸಂದರ್ಭದಲ್ಲಿ ವಿನೋದ್, ಚೆನ್ನಯ್ಯ, ಸೂರಜ್, ದಿವಾಕರ್, ತಿಮೋತಿ, ಸ್ಯಾಮ್, ಪೀಟರ್ ಇದ್ದರು.
हमें एक बार बाइट
అటు చూడరా బా.
अस्सलाम वालेकुम, नमस्ते, सत श्री अकाल। तो आज हम लोग आए हुए हैं यहाँ पर सांप को रिलीज़ करने के लिए, जाता है जिसको हम स्पेक्टिकल्ड कोबरा के नाम से जानते हैं। और ये सैम है, तो अभी सैम बताएंगे और बाकी के नाम। तो सैम।
ತುಂಬ ದಿನದಿಂದ ಅದು ರಜಾಕನ ಅವ್ರದ್ದು ವಿಡಿಯೋ ನೋಡ್ಬೇಕಂತೇಳಿ ಯೂಟ್ಯೂಬ್ದಲ್ಲಿ ನೋಡ್ತಾ ಇದ್ವು, ಬಟ್ ಇವತ್ತು ನಾವು ಲೈವ್ ಆಗಿ ನೋಡ್ತಾ ಇದೀವಿ. ಇನ್ನು ಮುಂದೆ ಏನಂತ ಹೇಳಿ ನಮ್ಮ ಅಣ್ಣ, ನಮ್ಮ ಬ್ರದರ್ ಹೇಳ್ತಾ ಇದಾರೆ ಏನಂತ ನೋಡೋಣ.
तो साथियों, आप देख रहे हैं ये स्पेक्टिकल कोबरा जो है ये बहुत ही गुस्सैल है और ये जो है हमें एक बार बाइट कर ले तो यहाँ से जो हॉस्पिटल है कम से कम दस किलोमीटर की दूरी पर है। तो ये जहाँ तक हो सके मेरे तरफ आने की ही कोशिश कर रहा है। ये आप देख सकते हैं, ये बहुत ख़तरनाक होता है। गर्मी है कि ये पानी में पहली फुर्सत में जाने की कोशिश करेगा। देखिए, ये एक चलती फिरती जीती जागती पनडुब्बी की तरह तैर रहा है। दो स्पेक्टिकल कोबरा थे, उसमें जो सबसे बड़ा वाला था जिसका प्रदर्शन मैंने आपके सामने किया, वो यह दिखाने के लिए किया कि ये कितने ख़तरनाक होते हैं और जब तक आप में स्किल्ड डेवलप ना हो तब तक आप ऐसे ख़तरे ना उठाएं। और हमारा देखा देखी आप भी इस तरीके से सांपों के साथ खेलने की ज़रूरत ना करें ताकि कोई नुकसान उठाना पड़ सके। और जहाँ तक हो सके किसी स्किल्ड पर्सन से, गुरु से शिक्षा ग्रहण करें, उसके बाद स्नेक रेस्क्यू के जो समाज सेवा जो है उसमें आगे आएँ। और जहाँ तक हो सके मैं नौजवान युवकों को बताना चाहूँगा कि आप सांपों को ना मारें। जहाँ तक हो सके सांप अगर कहीं दिखाई दे तो किसी अच्छे रेस्क्यूअर को बुलाएं और उसको रेस्क्यू करवा के इस तरीके के वातावरण में छोड़ दें, जंगल में छोड़ दें। वो अपनी ज़िंदगी खुद जी सकता है क्योंकि वो हमारे से ज़्यादा स्किल्ड है। बिना हाथ पैर के होते हुए भी वो पानी में तैर सकता है, पेड़ पर चढ़ सकता है, किसी का शिकार करके अपने से छोटे यानी कि उसके खाने लायक प्राणी को शिकार करके वो खा सकता है। तो मैं आप सबसे यही कहना चाहूँगा कि मेरे चैनल को सब्सक्राइब करें, बेल आइकन जरूर दबाएं ताकि हर वीडियो का नोटिफिकेशन आपको मिलता रहे। तो चलिए हम सब मिलके आपसे विदा लेते हैं यही कहते हुए, save nature, save snake, save animal.
ಓಂ ಶಾಂತಿ. ಮಹಾಶಿವರಾತ್ರಿಯ ಪ್ರಯುಕ್ತ ಅನಂತ ಕೋಟಿ ಶಿವಲಿಂಗಗಳ ಮತ್ತು ದ್ವಾದಶ ಜ್ಯೋತಿರ್ಲಿಂಗಗಳ ದಿವ್ಯ ದರ್ಶನದ ಕಾರ್ಯಕ್ರಮ ಹಾಗೂ ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ.
ಸ್ಥಳ ಹಳೆ ನಗರಸಭೆ ಮೈದಾನ, ಟೌನ್ಶಿಪ್. ಫೆಬ್ರವರಿ ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ಬೆಳಿಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಮತ್ತು ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ, ಹಳೆ ನಗರಸಭೆ ಮೈದಾನ, ಟೌನ್ಶಿಪ್. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ, ಶಿವಜ್ಯೋತಿ ಭವನ, ದಾಂಡೇಲಿ. ಮೊಬೈಲ್ ಸಂಖ್ಯೆ ಏಳು ಮೂರು ಮೂರು ಎಂಟು ಎರಡು ಏಳು ಒಂಬತ್ತು ಐದು ಎರಡು ಏಳು. ಟ್ರೈಬಲ್ ಈಕೋ ಶಾಪ್ ನೂರು ಪರ್ಸೆಂಟ್ ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ tribal eco shop, J N road, Dandeli. ದೂರವಾಣಿ ಸಂಖ್ಯೆ nine four eight one four four eight four four five two ಮತ್ತು ವೆಬ್ಸೈಟ್ ವಿಳಾಸ W W W dot tribal eco shop dot com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲೇ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಪ್ರಾಡಕ್ಟ್ಸ್ ನಾವು ನಮ್ಮ ಆ, ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಆ, ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ಸ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಮ್ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಆ, ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. W W dot tribal eco shop dot com ಅಂತ ವೆಬ್ಸೈಟ್ ಕೂಡ ಇದೆ.